ಎಲ್ಲರಿಗೂ ನಮಸ್ಕಾರ. ತೈಲ ಬೆಲೆ ಏರಿಕೆ, ಪಟ್ಟಣದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರ ದಿಢೀರನೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದ್ದು, ಇದರಿಂದ ದಿನನಿತ್ಯ ಧಾನ್ಯಗಳ, ಅಡಿಗೆ ಎಣ್ಣೆ, ಬೇಳೆಕಾಳು, ತರಕಾರಿ, ಸೊಪ್ಪು ಬೆಲೆ ಜಾಸ್ತಿಯಾಗಿದ್ದು, ಇದರ ಜೊತೆಗೆ ಸರ್ಕಾರವು ಸ್ಟ್ಯಾಂಪ್ ಡ್ಯೂಟಿ, ಅಬಕಾರಿ ಶುಲ್ಕ, ಮನೆ ನಿವೇಶನ ಕಂದಾಯ, ನೀರಿನ ಕರ, ಇತರೆ ಸಗಟು ಸಾಗಣೆ ದರಗಳನ್ನು ಹೆಚ್ಚಿಸುತ್ತಿದೆ. ಅದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಎಸ್ಸಿಪಿ ಮತ್ತು ಟಿಎಸ್ಪಿ ಹಣವನ್ನು ಖರ್ಚು ಮಾಡದೆ ವಾರ್ಷಿಕ 11,500 ಕೋಟಿ ಬೇರೆ ಖಾತೆಗಳಿಗೆ ವರ್ಗಾಯಿಸಿಕೊಂಡಿದ್ದು, ಇನ್ನೂ ಅನೇಕ ಮೂಲಗಳಿಂದ ಹಣ ಸಂಗ್ರಹ ಮಾಡಿ ಸಾರ್ವಜನಿಕರಿಗೆ ಹೊರೆ ಮಾಡಿದೆ ಎಂದು ಪ್ರಧಾನ ಕಾರ್ಯದರ್ಶಿ ಸೊಗಡು ವೆಂಕಟೇಶ್ ಅವರು ಆರೋಪಿಸಿದ್ದಾರೆ. ಪಟ್ಟಣದ ಶನಿ ಮಹಾತ್ಮ ಸ್ವಾಮಿ ವೃತ್ತದಿಂದ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು ಜಂಟಿಯಾಗಿ ಪ್ರತಿಭಟನೆ ಮೆರವಣಿಗೆ ಮಾಡಿದ್ದು, ತಹಸೀಲ್ದಾರ್ ಕಚೇರಿ ಮುಂಭಾಗ ಕೆಲಕಾಲ ರಸ್ತೆ ತಡೆದು ಧರಣಿ ನಡೆಸಲಾಗಿದೆ. ತಹಸೀಲ್ದಾರ್ ವರದರಾಜು ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿ ಏರಿಕೆಯಾಗಿದ್ದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಹಿಂದಕ್ಕೆ ಪಡೆಯುವಂತೆ ಮನವಿ ಮಾಡಲಾಗಿದೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ.
ದಲಿತ ವಿರೋಧಿ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬೆಲೆ ಏರಿಕೆ ಮಾಡಿದ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ರಾಜ್ಯ ರೈತ ವಿರೋಧಿ ಸರ್ಕಾರಕ್ಕೆ! ಕರೆಂಟು ಕೊಡದ ಸರ್ಕಾರಕ್ಕೆ! ನೀರು ಕೊಡದ ಸರ್ಕಾರಕ್ಕೆ! ನೀರು ಕೊಡದ ಸರ್ಕಾರಕ್ಕೆ!
ವತಿಯಿಂದ ಪಾವಗಡ ಶನಿಮಹಾತ್ಮ ಸ್ವಾಮಿ ವೃತ್ತದಿಂದ ಇಲ್ಲಿವರೆಗೆ ಒಂದು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಕಾಂಗ್ರೆಸ್ ಸರ್ಕಾರ ನೇತೃತ್ವದ ಏನು ತೀರ್ಮಾನಗಳು ಕೈಗೊಂಡಿದ್ದಾರೆ, ಡೀಸೆಲ್ ಬೆಲೆ ಆಗ್ಬೋದು, ಪೆಟ್ರೋಲ್ ಬೆಲೆ ಆಗ್ಬೋದು, ಜೊತೆಗೆ ಇನ್ನೂ ಅನೇಕ ಇದು ಬೆಲೆಗಳನ್ನ ಏರಿಕೆ ಮಾಡುತ್ತಾ ಬರ್ತಾನೆ ಇದೆ ಕಳೆದ ಒಂದು ವರ್ಷದಿಂದ.
ಇವತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಾವು ಯಾರಾದರೂ ಬಡವರು ಒಂದು ನಿವೇಶನವನ್ನ ಖರೀದಿ ಮಾಡಿ ಅವ್ರ ಹೆಸರು ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ 2,000 ಇದ್ರ ಸ್ಟಾಂಪ್ ಡ್ಯೂಟಿ ಫೀಸ್ ಇವತ್ತು 5,000 ಆಗಿದೆ. 1 ಲಕ್ಷ ಇದ್ದಿದ್ದು 3 ಲಕ್ಷ ಆಗಿದೆ. ಈ ರೀತಿ ಬೆಲೆ ಎಲ್ಲವನ್ನು ಏರಿಕೆ ಮಾಡ್ಕೊಂತಾನೆ ಬರ್ತಾ ಇದೆ. ಇದ್ರ ವಿರೋಧಿಸಿ ಇವತ್ತು ನಾವು ತಹಸೀಲ್ದಾರ್ ಕಚೇರಿ ಮುಂದೆ ರಸ್ತೆ ತಡೆಯನ್ನು ಸಹ ಮಾಡಿದ್ದೀವಿ. ಅಭೂತಪೂರ್ವವಾದ ಜನ ಬೆಂಬಲ ವ್ಯಕ್ತವಾಗ್ತಾ ಇದೆ. ರಾಜ್ಯಾದ್ಯಂತ ಕಳೆದ ಒಂದು 5 ದಿವಸಗಳಿಂದ ಎಲ್ಲಾ ಕಡೆ ಪ್ರತಿಭಟನೆಗಳು ವಿನೂತನವಾಗಿ ನಡೀತಾ ಇದ್ದಾವೆ. ಎತ್ತಿನ ಗಾಡಿಗಳಲ್ಲಿ ಹೋಗ್ಬೋದು, ನಾವು ಸೈಕಲ್ ಮೇಲೆ ಸವಾರಿ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ಏನು ಡೀಸೆಲ್ ಪೆಟ್ರೋಲ್ ಬೆಲೆ ಅದನ್ನ ಭರಿಸಲಾಗದಂತಹ ಜನ ವಾಕಿಂಗ್ ನಡ್ಕೊಂಡು ಹೋಗಿ, ನಮ್ಗೆ ದುಡ್ಡಿಲ್ಲ, ಹಣ ಇಲ್ಲ, ನಾವ್ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಇದ್ರ ಜೊತೆಗೆ ಪೆಟ್ರೋಲ್ ಡೀಸೆಲ್ ಬೆಲೆಯಿಂದನೂ ನಿತ್ಯಾವಸರ ಧಾನ್ಯಗಳು ಇವತ್ತೇನಂತೀವಿ, ಪ್ರತಿನಿತ್ಯ ನಾವೇನು ಮನೆಗೆ ಬಳಕೆ ಮಾಡ್ತೀವಿ, ನಾವು ತಿನ್ನೋದಕ್ಕೆ ಬಳಕೆ ಮಾಡ್ತೀವಿ, ಒಂದು ಎಣ್ಣೆ ಪದಾರ್ಥಗಳಾಗ್ಬೋದು, ಬೇಳೆ ಆಗ್ಬೋದು, ತರಕಾರಿಗಳಾಗ್ಬೋದು, ಸೊಪ್ಪಾಗ್ಬೋದು, ಎಲ್ಲವೂ ಸಹ ರೇಟುಗಳು ಜಾಸ್ತಿ ಆಗ್ತಾನೆ ಇದ್ದಾವೆ.
ಈ ದಿನ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾ ಜಾತ್ಯತೀತ ಪಾರ್ಟಿ ವತಿಯಿಂದ ತೈಲ ಬೆಲೆ ಹೆಚ್ಚಿಗೆ ಮಾಡೋದಕ್ಕೆ ಹೆಚ್ಚಿಗೆ ಮಾಡೋ ಸಂಬಂಧಪಟ್ಟಂಗೆ ಈ ದಿನ ನಮಗೆ ಮನವಿ ಪತ್ರ
ಈ ವೇಳೆ ಜೆಡಿಎಸ್ ಅಧ್ಯಕ್ಷರಾದ ಎಎನ್ ಈರಣ್ಣ, ಅಕ್ಕಲಪ್ಪ ನಾಯ್ಡು, ಕಾವಲಗೆರೆ ರಾಮಂಜಿ, ಗಂಗಾಧರ್ ನಾಯ್ಡು ಸೇರಿದಂತೆ ಮತ್ತಿತರರು ನೂರಾರು ಸಂಖ್ಯೆಯ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಾರುತಿ, MS media.